ಹಾಳಾದಿ ಒಗ್ಯಾನೊಂದು ಎಟ್ ಒಗದ್ರು ಮತ್ತು ಮರನೇ ದಿನ ಅಂದ್ರೆ ಒಂದು ಬುಟ್ಟಿಗಟ್ಲೆ ಆಗೇ ಬಿಟ್ಟಿರ್ತವು. ಏನು ಕಳಿತೇವ ಏನು ಹೊಗ ಯವ್ವ, ಬ್ಯಾಸ್ರ ತಗಿ ಒಗ್ಯಾನ ಒಗ್ಯಾಕ. ನನ್ನ ಗಂಡೊಬ್ಬ ದಿನಾ ಹಿರಿತಾನ ನೋಡು, ಏನ್ ಆಫೀಸ್ ಕೆಲ್ಸಕ್ಕೆ ಹೊಕ್ಕನ್ನ ಅನ್ನಾರಂಗ ಮಡಿ ಅರ್ಬಿನ ಅದು ಚಲೋ ಅರ್ಬಿನ ಹಾಕೋಬೇಕವ. ಹಳೆವು ಮನ್ಯಾಗ ಎಂತಾದ್ರ ಒಂದು ಮಂಡಂಗಿ ಮ್ಯಾಲ ಅಡ್ಡಾಡಾರ ರಗಡ್ ಮಂದಿ ಗಂಡ ಮಕ್ಳು. ಹ್ಮ್ ಹ್ಮ್ ಒಳಗ ಬನಿಯನು ಮತ್ತೆ ಮ್ಯಾಲ ಅಂಗಿ ಪ್ಯಾಂಟು ಅದ್ರದ್ರ ಮನ್ನಾಗಿಡ್ಲಿ ನಾಲ್ಕೈದು ಹಿರಿದಿಡ್ತತ್ ನೋಡ್ ಹಂಗ. ಹೊಗ ಯವ್ವ ಒಗ್ಯಾನ ಒಗದು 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 ಸಾಕಾಗ್ಬಿಟ್ಟತಿ. ನೀನ್ ಒಂದಿನ ಬಿಟ್ಟ ನೋಡು ಆರಾಮಿಲ್ಲ ಅಂತ ಹೇಳಿ. ಇವತ್ತು ನೋಡಿದ್ರ ಇಷ್ಟು ಕುಂಡ ಹಾಕಿ ಕುಂತಾವಿವು. ಇಲ್ಲೇ ಒಗಿಲೇನ ಇನ್ನು ಕೆರೆ ಕಡೆ ಹೋಗ್ಲೆ? ಇಲ್ಲಿ ಒಗದ್ರ ಭಾಳ ಬೇಕು ನೀರು, ಕೆರೆಗೆ ಹೋಗ್ಲೇನ ಹೆಂಗ್ ಮಾಡ್ಲಿ? ಇವ ಎಲ್ಲಿ ಕೆರೆ ಬಿಡಿ, ಇಲ್ಲೇ ಒಗದ್ರಾತ. ನಳ ಬರ್ತಾವ ಹಿಂದಾಗಡೆ ನೀರು ತುಂಬಿಸ್ಕೊಂಡ್ರಾತ. ಕೆರೆಗೆ ಹೋದ್ರು ಈಗ ಅಲ್ಲಿ ಹೋಗಿ ಪಾಳೆ ಹಚ್ಚಿ ಕುಂದ್ರಬೇಕಲ್ಲ ಇವ. ಬಿಡಾಡ್ಯಾರ ಮೊದ್ಲ ಪಾಳೆ ಹಚ್ಕೊಂಡ್ ಕುಂತ ಬಿಟ್ಟಿರ್ತಾರ, ಯಾವೇಕಿ ಬಿಟ್ಟು ಕೊಡುದಿಲ್ಲ, ಒಕ್ಕೊಂಡು ಹೋಗುವ ಅಂತ ಹೇಳಿ. ಇನ್ನೆಲ್ಲ ಅಲ್ಲಿ ಹೋಗಿ ಬಾಯ್ ಮಾಡ್ಕೊಂತ ನಿಂದ್ರಲಿ, ಇಲ್ಲೇ ತೋರ್ಸಿ ಬಿಡ್ತಾನೆ. ಈ ಹಲಕಟ್ಟ ಬಾಡ್ಯ ನೀರ್ ಬಿಡ ಒಬ್ಬವ. ನಮ್ಮ ಓನಿಗಾದ್ರ ಸಂಜೆಗ್ ಬಿಡ್ತಾನ, ಅಲ್ಲಿ ಮ್ಯಾಲಿನ ಓಣಿಗೆ ಮುಂಜಾನೆ 6ಕ್ಕ ಬಿಟ್ಟಿರ್ತಾನ. ಮಧ್ಯಾಹ್ನ 2 ಗಂಟೆ ಮಟ್ಟ ಹರಿತಾವ್ ನೀರು. ಅವರು ಹಾಸಿಗೆ ಒಕ್ಕೋದೇನು, ಅರ್ಬಿ ಒಕ್ಕೋದೇನು, ಬಾಗ್ಲ ಬಾಗ್ಲ ತೊಳಿದೇನು, ಅಂಗಳ ತೊಳಿತಾರ, ಅಟ್ಟು ಬಿಟ್ಟಿರ್ತಾನ ನೋಡ್ರಿ ನೀರು. ನಮ್ಮ ಓಣಿಗೆ ಬಿಡಾಕೇನು ಬ್ಯಾನಿ ಬರ್ತತನ ಬಾಡ್ಯಾಗ. ನಮಗಾದ್ರ ಸಂಜೆಗ್ ಬಿಡ್ತಾನ. ಸಂಜೆಕ್ ಅದು 4-5 ಗಂಟೆ ಸುಮಾರು ಬಿಡ್ತಾರನ್ನ. ಹ್ಞೂ 7 ಗಂಟೆಗೆ ಬಿಡ್ತಾನ, ರಾತ್ರಿ 7 ಗಂಟೆಗೆ. ಕತ್ತಲ್ದಾಗ ಕೈ ಆಡ್ಸ್ಕೊಂತ ಏನು ನೀರು ಹಿಡಿಬೇಕು, ಏನು ಅರ್ಬಿ ಒಕ್ಕೋಬೇಕು, ಏನು ಬಾಂಡೆ ತಿಕ್ಬೇಕು ನಾವು? ಎಟ್ಟ ಸತ ಹೇಳಿರು ಅಟ್ಟ ಮತ್ತು ನಾಯಿ ಬಾಲ್ ಡೊಂಕ್ ಅನ್ನರಂಗ ನಮ್ಮ ಓಣಿಗೆ ಸಂಜೆಕ ಬಿಡ್ತಾನ. ಹೇಳಾರಿಲ್ಲ ಕೇಳಾರಿಲ್ಲ, ಹಂಗಾಗ್ಬಿಟ್ಟತ್ ನಮ್ಮ ಓಣಿ.
ಎಲ್ಲಿ ಅದಿಲೇ? ಇಲ್ಲೇ ಎಲ್ಲಿ ಅದಿ ನೀನು? ಬಾಕಲ್ದಾಗೂ ಇಲ್ಲ, ಅಡ್ಗಿ ಮನ್ಯಾಗೂ ಇಲ್ಲ, ಎಲ್ಲಿ ಹೋದಿಲೇ?
ಚಲುವಾತ ಚಲುವಾತ ನೋಡಿದ್ರದು ಒದರಾಕ. ದೊಡ್ಡ ಅರಮನೆ ಒಂದು ಚಿರಾಕತಾನ ಎಲ್ಲಿ ಅದಿ ಅಂತ ಹೇಳಿ. ಬಾಕಲ್ದಾಗೂ ಇಲ್ಲ, ಅಡಿಗೆ ಮನ್ಯಾಗೂ ಇಲ್ಲ ಅಂದ್ರೆ ಹಿತ್ತಲ್ದಾಗ ಇರ್ತಾನೆ. ಹಿತ್ತಲ್ದಾಗ ಬಂದು ನೋಡೋದ್ ಬಿಟ್ಟ ಅಲ್ಲೇ ನಿಂತ ಚೀರ್ತಾನ ನೋಡು. ಇಲ್ಲಿ ಅದನ್ ಹಿತ್ತಲ್ದಾಗ ಏನ್ ಅರ್ಧ ಆತು, ಎದಕ್ ಚೀರಾಕತ್ತಿ?
ಇಲ್ಲೇ ದಿನ ನೀನು? ನಾ ಮನಿ ಎಲ್ಲ ಹುಡ್ಕಾಕತ್ತಾನಿ, ಹುಡಿ ಕುಡಿಗ್ ಸಾಕಾತ್ ನನಗ.
ದೊಡ್ಡ ಅರಮನೆ ಒಂದು ಪಾಪ, ಮತ್ತೆ ಹುಡಿ ಕುಡಿಕ್ ಸಾಕಾಗುದೇನ್ ಮಾಡಿತ್ತು? ದನದೇನ ಬಾಳ ದನದೇನ ಕುಂತ ನೀರ್ ಗೀರ್ ಕುಡಿತೀಯನ? ಪಾಪ ಮ್ಯಾಲ ಕೆಳಗ ದೊಡ್ಡ ದೊಡ್ಡ ಅರಮನೆ ಅಂತ ಮನಿಗಳು ಅದಾವ. ಮತ್ತ ಮ್ಯಾಲೊಮ್ಮೆ ನೋಡಿ, ಕೆಳಗೊಮ್ಮೆ ನೋಡಿ, ಪಡಸಲ್ಯಾಗೊಮ್ಮೆ ನೋಡಿ, ಅಡಿಗೆ ಮನೆಗೆ ಹೋಗಿ ನೋಡಿ, ದೇವ್ರ ಕೊಲೆದಾಗ ಹೋಗಿ ನೋಡಿ, ಮುಂದ್ ವರಾಂಡದಾಗ ನೋಡಿ, ಎಲ್ಲಾ ಕಡೆ ಅಡ್ಡಾಡಿ ಹುಡುಕೆ ಸಾಕ್ ಸಾಕಾಗಿದ್ದಿತ್. ಮತ್ತ ಏನ ರೆಸ್ಟ್ ಗಿಸ್ಟ್ ತಗೋತೀನ ಮತ್ತ ಕುಂತ್ಕೊಂಡು? ಇರುದ ಈಟ್ ಮನಿ ಐತಿ, ಬಾಕಲ್ದಾಗೂ ಇಲ್ಲ ಪಡಸಲ್ಯಾಗೂ ಇಲ್ಲ ಅಂದ್ರ ಮತ್ತೆ ಎಲ್ಲಿ ಇರ್ತಾನೆ? ಹಿತ್ತಲ್ದಾಗ ಇರ್ತಾನಿ. ಪಡಸಲೆ ಅಂದ್ರೇನು? ಅಲ್ಲೇ ಅಡಿಗೆ ಮನಿ, ಅಲ್ಲೇ ಪೂಜೆ ಮಾಡೋದು, ಅಲ್ಲೇ ಎಲ್ಲ ಅಲ್ಲೇ ನೋಡಿರ್ತಿ. ಸಾಕ್ ಸಾಕಾತಂತಿ ಅವಂಗ. ಹೌದ್ ಬಿಡು. ಎದಕ್ ಹುಡ್ಕಾಕತ್ತಿ ನನ್ನ? ಎದಕ್ ಹುಡ್ಕಾಕತ್ತಿ ನೀನು? ಏನಾಗ್ಬೇಕು ಕೆಲಸ? ಜಳಕಾತ್, ರೊಟ್ಟಿ ತಿಂದಿ, ಅನ್ನ ಉಂಡಿ ಎಲ್ಲಾ ಮುಗ್ದತ್ತೀಗ. ಮತ್ತೇನೈತಿ? ಕೆಲಸಿಲ್ಲ ಬಗ್ಸಿಲ್ಲ, ತಿಂದು ಅಡ್ಡಾಡುದೊಂದ ನೋಡು ಮತ್ತ.
ಅಲ್ಲೇ ನನಗೊಂದು ಡೌಟ್, ನೀ ಹೋದ ಜನ್ಮದಾಗ ಮನುಷ್ಯಾಳಾಗಿ ಹುಟ್ಟಿದ್ದಿಲ್ಲ ಕಾಂತತಿ, ಏನು ನಾಯಿಗಿ ಆಗಿ ಹುಟ್ಟಿದ್ದಿ ಕಾಂತತಿ. ಮಾತಾಡ್ಸಿರ್ ಸಾಕ್ ನೋಡಂಗ ವವ್ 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 ಅಂತ ಹೇಳಿ ಒದ್ರಾಕ ಚಲೋ ಮಾಡ್ತೀಯಲ್ಲೇ. ಅಲ್ಲ, ನೀನು ಅಪ್ಪಿ ತಪ್ಪಿ ಮನುಷ್ಯಾಳಾಗಿ ಹುಟ್ಟಿ ನೀನು ನಾಯಾಗಕ್ಕೆ ನೀನು ಹಂಗ ಏನ ಒಂದು ಮಾತು ಮಾತಾಡ್ಸು ಸಾಕ್ ನೋಡು, ಅಡ್ರಕ್ ನಾಯಿ ಬರ್ತಾವಲ್ಲ ಅಡ್ರ ಅಂತ ಹೇಳಿ ಹುಚ್ಚ ನಾಯಿಗಳು ವವ್ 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 ಅಂತ ಹೇಳಿ ಹಂಗ ಮಾಡ್ತೀಯಲ್ಲೇ.
ನಾಯಿ ನಾಯಿ ನಾನು ವವ್ ವವ್ ಅಂತೇಳಿ ಎಡ್ರಕಂತ ಬರ್ತಾನಿ. ಪಾಪ ನೀವು ದೇವ್ ಮನುಷ್ಯ, ನಿಮಗ ಮಾತಾಡಕ ಬರುದಿಲ್ಲ. ನಾನು ನಾಯಿಗತೆ ಮಾಡೋದು ಯಾಕ? ನೀವು ಹಂಗ ಮಾಡ್ತೀರ ಮತ್ತ ಅದಕ್ಕ ನಾಯಿಗತೆ ಒದರ್ತಾನ ನಾನು. ಈಗೇನು ಎದಕ್ ಹುಡ್ಕಾಕತ್ತಿದ್ದಿ ನನ್ನ? ಅದನ್ನ ಹೇಳ್ತೀನ ಮೊದ್ಲ. ನನಗ ಹೊಟ್ಟೆ ತಿಲ್ ಹಾರೆ. ಹಂಗ ಹಿರ್ದಿರ್ದ್ ಹಿರ್ದಿರ್ದ್ ಇಡ್ತೀಯಲ್ಲ ಒಗ್ಯಾನ, ಒಗಿಬೇಕ ಅವನೀಗ.
ಏನಿಲ್ಲ, ಒಂದ್ 200 ರೂಪಾಯಿ ಕೊಡ್ಲಿ, ಇಲ್ಲ ಕೊಡ್ತಾನಂತ ನಿನಗ. ನನ್ನ ಒಬ್ರು ಕೊಡುದೈತ್ ರೊಕ್ಕಾನ, ಅವ್ರು ಕೊಟ್ಟು ಗುಟ್ಲೆ ನಿನ್ನು 200 ರೂಪಾಯಿ ಕೊಟ್ಟ ಬಿಡ್ತಾನಿ. ಕೊಡಿಲ್ಲ ಒಂದಿಟ್ಟು 200 ನೋಟಿದ್ರ ಕೊಟ್ಟು ಬಿಡು, ನಾ ಹೊಕ್ಕನಿ, ಆಮೇಲೆ ನೀವು ಹಾರೆ ಮಾಡ್ಕೊ ಆರಾಮ.
ಏನ ಏನ್ ಕೇಳಾಕತ್ತಿ? 200 ರೂಪಾಯಿ? 200 ರೂಪಾಯಿ ಕೊಡ್ಬೇಕು ನಿನಗ? ಮಾತು ನೋಡ ಯವ್ವ ಇವನು. ಒಬ್ರು ಕೊಡುದೈತಂತ ಕೊಟ್ಟು ಗುಟ್ಲೆ ಕೊಟ್ಟ ಬಿಡ್ತಾನಂತ. ಕಿವ್ಯಾಗೇನು ಹೂಯಿಡಾಕ್ ಬಂದಿನ ಹೆಂಗ ಅಂತ ನಿನ್ ಕಣ್ಣಿಗ್ ನಾನು? ಪಾಪ ತಿಂಗ್ಳಾನ್ಗಟ್ಲೆ ದುಡ್ದು ಬಂದಾನ ಒಬ್ರ ಕಡೆ, ಇವಂದು ಪಗಾರ ಕೊಡ್ಬೇಕವ್ರು, ಕೊಡ್ತಾರವ್ರು. ಅವ್ರು ಕೊಟ್ಟು ಗುಟ್ಲೆ ನನಗೆ ಕೊಡ್ತಾನಂತ. ಏನೇನು ನಿನ್ನ ಮಾರ್ಯಾಗ ನಮ್ಮ ಮಣ್ಣು ಹಾಕ್ಲಿ, ಏನು ಜೋಡಾಗಿ ನನಗ 200 ರೂಪಾಯಿ ಅಂತ. 2 ರೂಪಾಯಿ ಇಲ್ಲ ನನ್ನ ಹಂತೆಕ, ನಾ ಹೆಂಗ ಮಾಡ್ಲಿ ಶಿವನ ಅಂತ ನಾ ಕುಂತನಿ, 200 ರೂಪಾಯಿ ಕೊಡ್ಬೇಕಂತ ಇವಂಗ. ಎಲ್ಲಿಂದ ಕೊಡ್ಲಿ ರೊಕ್ಕನ? ಎಲ್ಲಿಂದ ಕೊಡ್ಲಿ? ದುಡ್ದು ಕೊಟ್ಟಿಯನ ನನ್ನ ಕೈಯಾಗ? ಇಟ್ಕೋರ್ಲೆ ಇವನ, ನಾ ಕೇಳಿ ಕೇಳ್ದಾಗ ಕೊಡು ಅಂತ ಹೇಳಿ. ದುಡ್ದರ ಕೊಟ್ಟಿದ್ರೆ ನೀ ಕೇಳಿ ಕೇಳಿದಾಗ 200 ರೂಪಾಯಿನ 500 ರೂಪಾಯಿ ಕೊಡ್ತಿದ್ನಿ. 1 ರೂಪಾಯಿ ದುಡ್ದಿಲ್ಲ, 1 ರೂಪಾಯಿ ತಂದು ತಗೋರ್ಲೆ ಸಂತಿ ಮಾಡೋದು ಗೊತ್ತಿಲ್ಲ, ಬಂದ್ 200 ರೂಪಾಯಿ ಕೊಡಂತ. ಒಗ್ಯಾನ ಇಟ್ಟನಿಲ್ಲಿ ಹಿರಿದಿರದ ಒಗ್ಯಾನ ಇಟ್ಟಿ, ಹಚ್ಚಾಕ ಸವಕಾರಿಲ್ಲ, ಅದು ತೆಳ್ಳಗಾಗೈತಿ, ಅದ ಸವಕಾರ್ಲೆ ಒಗಿಬೇಕೀಗ. ಹೆಂಗ್ ಮಾಡ್ಲಿಪ್ಪ ಶಿವನ ಅಂತ ನಾ ಕುಂತನಿ, 200 ರೂಪಾಯಿ ಅಂತ ಇವಂಗ.
ಯಾಕ್ಲೇ ನಿನ್ ಕೈಯಾಗ ನಾ ರೊಕ್ಕನ ಕೊಟ್ಟಿಲ್ಲನ? ಈಗೊಮ್ಮೆ 600 ರೂಪಾಯಿ ತಂದು ಕೊಟ್ಟಿದ್ನಿಲ್ಲ, 2 ದಿನ ಕೆಲ್ಸಕ್ಕೆ ಹೋಗಿದ್ನಿ ಅಂತೇಳಿ 600 ರೂಪಾಯಿ ಕೊಟ್ಟಿದ್ರು ನನಗೆ, ತಂದು ಕೊಟ್ಟಿಲ್ಲ ನಿನ್ ಕೈಯಾಗ ನಾನು. ಅದ್ರಾಗಿಂದ 200 ರೂಪಾಯಿ ಕೊಡು ಅಂತ ಕೇಳಾಕತ್ತೇನೆ ನಾನು. ಏನು ನೀನ್ ರೊಕ್ಕ ಕೇಳ್ದಂಗೆ ಮಾಡಕತ್ತಿಯಲ್ಲ ನನಗೆ?
ಅಯ್ಯೋ ಇದ್ರ ಹೆಣ ಎತ್ಲಿ. ಅಲ್ಲ 600 ರೂಪಾಯಿ ಕೊಟ್ಟಿದ್ದು 4 ತಿಂಗಳ ಹಿಂದ, ಅದ್ರ ಮ್ಯಾಲ ಎಷ್ಟು ಸತ ಇಸ್ಕೊಂಡಿ, ಅದ್ರಾಗಿಂದ 100 ರೂಪಾಯಿ ಕೊಡು, ಅದ್ರಾಗಿಂದ 200 ರೂಪಾಯಿ ಕೊಡು ಅಂತೇಳಿ ನನ್ನ ಕಡೆ ಹಂಗ ಇಸ್ಕೊಂಡು ಇಸ್ಕೊಂಡು ಹೋಗಿ, ಈಗ ಮತ್ತ ಇನ್ನ 600 ರೂಪಾಯಿ ಲೆಕ್ಕ ಇಟ್ಟಿ ಅದನ್ನ. ಮನಿಗ್ ಸಂತಿ ಮಾಡಾಕಿ ನಾನು, ಮನಿಗ್ ಏನಾರ ಬೇಕಂದ್ರ ತರಾಕಿ ನಾನು, ಎಲ್ಲಾ ದರ್ವೊಂದು ಮಾಡಾಕಿ ನಾನು, ಮತ್ತ ಬಂದ ನನ್ನ ರೊಕ್ಕ ಕೇಳ್ತಿ, ಎಲ್ಲಿಂದ ಕೊಡ್ಲಿ? ಗಿಡ ಗಿಡ ಹಚ್ಗಿಚ್ಚಿನ ಇಲ್ಲೇ ಹಿತ್ತಲ್ದಾಗ ಬಾಕಲ್ದಾಗ, ಕೇಳ್ದಾಗೆಲ್ಲ ಬಡ್ಕೊಂಡ್ ಬಡ್ಕೊಂಡ್ ಬಂದ್ ಕೊಡಾಕ್ ನಿನಗ ರೊಕ್ಕ ಅಂತ ರೊಕ್ಕ ಮಕಾನ್ ನೋಡ್ಕೊಂಡಿಂದ.
ಎಷ್ಟು ಮಾತಾಡ್ತಿಲ್ಲ ನೀನು? ಎಷ್ಟರ ಮಾತಾಡ್ತಿದ್ದಿ ನೀನು? ನನ್ನ ಮಕ್ಕದ ಬಗ್ಗೆ ಮಾತಾಡ್ತಿ? ನನ್ನ ಮಕ್ಕಕ್ಕೆ ಏನಾಗೈತ್ಲೇ? ನಿನ್ನ ಮಕ ನೋಡ್ಕೋ, ಕುಂಬಳಕಾಯಿ ಮಕದಾಕಿನ. ನಿನ್ನ ಮಕಕ್ಕ ನಾ ಸಿಕ್ಕಿದ್ದ ಹೆಚ್ಚಿಂದು ಹೇಳಿದ್ನಿ, ನಮ್ಮ ಅಪ್ಪಗೆ ಹೇಳಿದ್ನಿ ನಾನು, ನಾವು ಅಲ್ಲಿ ಪೋದನ ಮಾಡ್ಕೊಳಕ ಅಂತ ಹೇಳಿ. ಅದ್ರ ಬಾಯಿ ನನಗಾಗ ಗೊತ್ತಾತ್ಲಿ ನಿಂದ. ನಿನ್ ನೋಡಾಕ್ ಬಂದಿದ್ನಲ್ಲ, ನಿನ್ನ ಬಾಯಿ ನೋಡೇ ಗೊತ್ತಾಗಿತ್ತು ನನಗ. ಬಾಯಿ ಬಡಿಕ ದಾಳಿಕಿ ಭಾಳ ಮಾತಾಡ್ತಾಳಿಕಿ, ಬಡದ ಬಾಯಾಗ ಹಾಕೋತಾಳಿಕಿ ಎಲ್ಲಾರು ನಮ್ಮ ಮನೆಯನ್ನಾರ್ನ ಅಂತ ಹೇಳಿ ನಮ್ಮಪ್ಪಗೆ ಹೇಳಿದ್ನಿ. ನಮ್ಮಪ್ಪ ಮೋಸ ಹೋಗ್ಬಿಟ್ಟ, ನಿನ್ನ ತಂದು ನನಗೆ ಕಟ್ಟಿಬಿಟ್ಟ, ನನಗೆ ಮೋಸ ಮಾಡ್ಬಿಟ್ಟ ನಮ್ಮಪ್ಪ. ನಿಮ್ಮ ಅಪ್ಪನ ಕೂಡ್ಕೊಂಡು ನಮ್ಮಪ್ಪನ ನನಗೆ ಮೋಸ ಮಾಡ್ಬಿಟ್ಟ. ಏನ್ ಮಾಡುದು, ಸತ್ತು ಹೋಗ್ಬಿಟ್ಟಾನ, ಸತ್ತು ಸುಡುಗಾಡ್ ಸೇರ್ಬಿಟ್ಟಾನವ. ಈಗೇನಾರ ಬದುಕಿದ್ದಂದ್ರ ಕೇಳ್ತಿದ್ನಿ ಅವನ, ನನಗೆ ಎದಕ್ಕೆ ಮೋಸ ಮಾಡಿದಿ ನೀನು ಅಂತ ಹೇಳಿ. ನೀನು ಒಲ್ಲೆ ಅಂತಿದ್ನಿ ನಾ ಈಗ ಅವ ಇದ್ದಂದ್ರ.
ಒಲ್ಲೆ ಅಂತಿದ್ದಿ, ಈಗ ಒಲ್ಲೆ ಅಂದ ಏನು ಬ್ಯಾರೆ ಯಾವಕಿನ್ ಕಟ್ಕೋತಿದ್ದಿ? ನಿನ್ನ ಮಕಕ್ಕ ನಾ ಸಿಕ್ಕಿದ್ದ ಹೆಚ್ಚಿಂದು. ಮಕ ನೋಡ್ಕೊ ಇವನ್ ಮಕ, ಮಕ ಇವಂಗ ನಾ ಸಿಕ್ಕಿದ್ದ ಹೆಚ್ಚಿಂದಂತ. ಏನ್ ಐಶ್ವರ್ಯ ರೈ ದೀಪಿಕಾ ಪಡ್ಕೊಂಡ್ ಸಿಕ್ತಿದ್ ನಿನಗ? ನೀವಿಬ್ರು ತಂದಿ ಮಗ ನಿಮ್ಮಪ್ಪ ನೀನು ಸೇರ್ಕೊಂಡು ನಮ್ಮಪ್ಪಗ್ ಮೋಸ ಮಾಡಿ ನನಗ ಗಂಟ್ ಬಿದ್ರಿ, ಜೋಡಾದ್ರಿ ನನಗ. ನಮ್ಮಪ್ಪಗ ಅವಾಗ ಹೇಳಿ ನಾನು, ಒಲಿಪು ಅದನ್ನ ಚಲೋ ಇಲ್ಲದು ಬ್ಯಾಡ ಅಂತೇಳಿ, ಆದ್ರೂ ಕೇಳಿಲ್ಲ ನಮ್ಮಪ್ಪ. ನಿನ್ನ ಜೋಡ್ ಮಾಡಿದ್ ನನಗ. ಎಂತೆಂತ ಚಲೋ ಚಲೋ ಗಂಡುಗಳು ನೋಡಾಕ್ ಬಂದಿದ್ರ ನನ್ನ. ಗೌರ್ಮೆಂಟ್ ನೌಕರಿ ಇದ್ದು, ಚಲೋ ಚಲೋ ಆಸ್ತಿ ಇದ್ದು, ದೊಡ್ಡ ದೊಡ್ಡ ಸಾಹುಕಾರಗಳು ಅಂತಾರ್ ನೋಡಾಕ್ ಬಂದಿದ್ರು. ಅಂತಾರ್ನೆಲ್ಲ ಬಿಟ್ಟು ನಿನಗ್ ಕಟ್ಟಿದ ನಮ್ಮಪ್ಪ. ನಾನು ಎಷ್ಟು ಚಂದ ಸಾಲಿ ಕಲಿತಿದ್ನಿ, 6ನೇ ತಾ ಮುಗಿಸೇನ್ ನಾನು. ಇನ್ನೊಂದ್ 2-3 ವರ್ಷ ಕಲಿತಿದ್ನಿ ಅಂದ್ರ ನನಗ ಗೌರ್ಮೆಂಟ್ ನೌಕರಿ ಬರ್ತಿತ್ತು. ಅವಾಗ ನಿನ್ ಯಾಕೆ ಮಾಡ್ಕೋತಿದ್ನಿ ನಾನು? ಯಾವರ ಒಬ್ಬ ನೌಕರಿ ಇದ್ದವನ್ ಮಾಡ್ಕೊಂಡು ಆರಾಮ ಜುಮ್ ಅಂತೇಳಿ ಇರ್ತಿದ್ನಿ. ಏನ್ ಮಾಡೋದು, ಅರ್ಧಕ್ಕ ಸಾಲಿ ಬಿಡಿಸಿ ನಿನಗ ನಿನ್ನ ತಂದು ನನಗ ಜೋಡ್ ಮಾಡಿರ.
ಲೇ ಲೇ ಎದಕ್ಕೆ ಸುಳ್ಳು ಮಾತಾಡ್ತಿಲೇ? ಆರನೇ ತಾ ಅಂತೀಯಲ್ಲ, ನಾಲ್ಕನೇ ತಾ ಇನ್ನ ಅರ್ಧ ಅರ್ಧ ಆಗೈತ್ ನಿಂದು. ನನಗೇನ್ ಗೊತ್ತಿಲ್ಲ ಅಂತ ಮಾಡಿ? ನನಗೆಲ್ಲ ಗೊತ್ತೈತ್ಲೇ, ನಿಮ್ಮಪ್ಪ ಎಲ್ಲ ಹೇಳ್ಯಾನು. ಆರನೇ ತಾ ಅಂತಿ ಮತ್ತ?
ನಾಲ್ಕನೇ ತಾನ ಆರನೇ ತಾನ ಎಟ್ಟ ಶಾಣೆ ಇದ್ನಿ ನಾ ಶಾಲ್ಯಾಗ, ಒಟ್ಟ ಕಲತನಿಲ್ಲೋ? ನೀ ಅಟ್ಟು ಕಲ್ತಿಲ್ಲಲ್ಲ, ಒಂದನೇ ತಾನು ಕಲ್ತಿಲ್ಲ, ಬಿನ್ನೆ ತಾನು ಕಲ್ತಿಲ್ಲ. ನಾನು ಹೆಚ್ಚಿಗೆ ಕಲ್ತನಿಲ್ಲೋ ನಿನಕಿಂತ? ಅಂದ್ರೆ ನಿನಕಿಂತ ಶಾನ್ಯಾಳು ನಾನ ಅದನಿ.
ಏನ್ ಮಾಡುದು, ನನಗ ಗೊತ್ತಾಗ್ಲಿಲ್ಲ. ಆಗ ಸಾಲಿ ಕಲೀಲಿಕ್ಕ ನಿನ್ನಂತ ಜೋಡಕಾಳ ಅನ್ನೋದು ಮೊದ್ಲ ಗೊತ್ತಿತ್ತಂದ್ರ ನಾನು ಬಿನ್ನೆತ ಅಲ್ಲ, 10ನೇತ ಅಲ್ಲ, 12ನೇತ ಕಲಿತಿದ್ನಿ. ಎಲ್ಲ ಹಣೆ ಬರ, ಏನು ಮಾಡಕ್ ಆಗುದಿಲ್ಲ. ಅದಕ್ಕ ಈಗ ಡಿಸೈಡ್ ಮಾಡ್ಬಿಟ್ಟನ್ ನಾನು, ಮುಂದಿನ ಜನ್ಮದಾಗನ ಫುಲ್ ಸಾಲಿ ಕಲಿತೇನಿ. ಅವ್ ಏನೇನ್ ಅಂತಾರಲ್ಲ ಅವು MA, PhD, doctor ಅದನ್ನೆಲ್ಲ ತಗೋತಾರಲ್ಲ, ಅದನ್ನೆಲ್ಲ ಕಲಿತು ಒಮ್ಮೆಗೆ ಮುಗಿಸ್ಬಿಡ್ತಾನೆ. ಅಂದ್ರ ಚಲೋ ಏನ್ ತರ ಸಿಗ್ತಾಳ ನೋಡ್ತಾನ ಒಂದಿಟ್ಟು.
ಸಿಗ್ತಾಳ ಸಿಗ್ತಾಳ. ಈ ನನಗೀಗ ಬಾಳ ತಲೆ ಕೆಡ್ಸಕ್ ಹೋಗ್ಬೇಡ್ರಿ. ಮೊದ್ಲ ನಂದು ಹಾರೆ ಬಾಳ ಐತೆ. ಏನ 100 ರೂಪಾಯಿ ಕೊಡು, 200 ರೂಪಾಯಿ ಕೊಡು ಅಂತೇಳಿ ನನ್ನ ತಲೆ ತಿನ್ನಾಕ ಹೋಗ್ಬೇಡ್ರಿ. ತನ್ನಗ ಹೋಗ್ರಿ ಈಗ. ಇಲ್ಲ ಅಂದ್ರೆ ನಾ ಮತ್ತ ನಾ ಏನ್ ಮಾಡ್ತೇನೆ ಮತ್ತೆ ನನಗ ಗೊತ್ತಿಲ್ಲ ಈಗ.
ಫಾತಿಮಾ ಇಲ್ಲದಾಳವ ಆಕಿ ಜಯಕ್ಕ. ನಾವು ಹೊರಗೆಲ್ಲ ನೋಡಕತ್ತೀವಿ, ಅಲ್ಲಿ ಬಾಗಲ ನಿಂತ್ಕೊಂಡು ಒದ್ರಾಕತ್ತೀವಿ ನಾವು ಜಯಕ್ಕ ಜಯಕ್ಕ ಅಂತೇಳಿ. ಆಕಿ ಹಿತ್ಲಾಗದಾಳು, ಕೇಳಸೇ ಇಲ್ಲ ಆಕಿಗೆ. ಬಾರೇವ, ಲಗುನ ರೊಕ್ಕ ಕೊಟ್ಟು ಹೋಗುನಂತ, ನನಗ ಮನ್ಯಾಗ ಹಾರೆ ಐತಿ. ಈ ಕಲ್ಲವಕ್ಕ ತಡಿಯ, ಹೋಗುನಂತ. ಎದಕ್ಕಷ್ಟ ಅರ್ಜೆಂಟ್ ಮಾಡಾಕತ್ತಿ? ಅವ್ರಿಬ್ರು ಏನೋ ಗಂಡ ಹೆಂಡತಿ ಜಗಳ ಮಾಡಾಕತ್ತಾರು, ತಡಿ ಒಂದಿಟ, ಇಲ್ಲೇ ನಿಂತ್ಕೊಂಡು ಇನ್ನೊಂದ್ ಸ್ವಲ್ಪ ನೋಡಿ ಹೋಗುನಂತಡಿ.
ಅಲ್ಲಿ ನಾನು ನಿನಗೆ ಹೊಳ್ಳಿ ಕೊಡ್ತಾನ ಅನ್ನಕತ್ತೇನ್ ರೊಕ್ಕ. ಅತ್ತ ಏನು ಮುಣುಗಿಸ್ಕೋದಿಲ್ಲ, ಕೊಡು ಒಂದ್ 200 ರೂಪಾಯಿ ಇದ್ರ.
ಆ ಹೊಳ್ ಕೊಡ್ತೀಯ, ಮುಣುಗಿಸ್ಕೋದಿಲ್ಲ ಅಲ್ಲ? ನೀನು ಕರೆ ಹೇಳು, ಇಷ್ಟು ದಿನ ನನ್ನ ಕಡೆ ಎಷ್ಟು ರೊಕ್ಕ ಇಸ್ಕೊಂಡಿ ನೀನು? 1 ರೂಪಾಯಿ ಹೊಳ್ಳಿ ಕೊಟ್ಟಿಯಾ ನೀನು? ಆ ಕೊಟ್ಟಿಯಾ ನೀನು? ಆನಿ ಮಾಡಿ ಹೇಳ್ಬಿಡು ನೀನು.
ಏ ಹಳೇದೆಲ್ಲ ಬಿಡ್ಲಿ, ನೀನು ಹಳೇದ್ ಮಾತಾಡ್ಬೇಡ, ಅದೆಲ್ಲ ಮುಗಿದು ಹೋಗ್ಬಿಟ್ಟತಿ. ಅದ್ನೇನ್ ಮಾತಾಡ್ಬೇಡ ಈಗ. ಆತ್ ತಗೋ, ಈಗ ಇಸ್ಕೋತಾನಲ್ಲ 200 ರೂಪಾಯಿ ಕೊಡು ಈಗ. ಇದನ್ನ ಗ್ಯಾರಂಟಿ ಹೊಳ್ ಕೊಡ್ತಾನೆ. ಬೇಕಂದ್ರ ನಿನ್ ಮೇಲೆ ಆನಿ ಮಾಡ್ತಾನೆ, ನಿನ್ನ ಆನಿಗೂ ಹೊಳ್ ಕೊಡ್ತಾನಂತ.
ಏ ನಿನ್ನ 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 ಹೆಣ ಎತ್ಲಿ, ಆನಿ ಮಾಡ್ತಾನಂತ. ನನ್ನೊಬ್ಬಕಿ ನಿಗರ್ ಬಡದ್ ನೀರು ಕುಡಿಬೇಕಂತ ಮಾಡೀನಿ ನೀನು? ಆ ಏನ ಒಂದ್ ಸ್ವಲ್ಪ ಗಟ್ಟಿ ಮುಟ್ಟದನಿ. ನನ್ನೊಬ್ಬಕಿ ನಿಗರ್ ಬಡದ ನೀರು ಕುಡ್ದ ಆರಾಮ್ ಒಬ್ಬ ಉಳ್ಳಾಡ್ಬೇಕಂತಿನ ಮನ್ಯಾಗ. ನಾವು ಬೇಕು ನಿನಗೆ ನಿಗ್ರ ಆಗ್ಬಿಟ್ಟನಿ, ಆ ತೊಡ್ರ ಆಗ್ಬಿಟ್ಟ ನಿನಗೆ ಏನಾರ ಕುಡ್ದು ಬಂದ್ ಬಂದು ಬೀಳಾಕ್ ಮನ್ಯಾಗ. ಮತ್ತೆ ಕೇಳ್ತಾನಲ್ಲ ನಾನು, ಹಂಗ್ಯಾಕ್ ಮಾಡಿದಿ ಹಿಂಗ್ಯಾಕ್ ಮಾಡಿದಿ ಅಂತೇಳಿ. ಅದಕ್ಕೆ ನನ್ನ ಮೇಲೆ ಆನಿ ಇಡಾಕ್ ಬಂದಿ. ಅಯ್ಯೋ ನಿನ್ನ ಮನ್ನಾಗಿಡ್ಲಿ, ನಿನ್ನ ಹುಗದ್ ಬರ್ಲಿ ನಿನ್ನ. ಆನಿ ತಕ್ಕೋದನ ಹೊಳ್ಳಿ, ಆನಿ ತಕ್ಕೋದನ ಮೊದ್ಲು ಹೊಳ್ಳಿ.
ಅಲ್ಲೇ ಮತ್ತೆ ಆನಿ ಮಾಡಂದಕಿನೂ ನೀನು ಆನಿ ಮಾಡಿದ್ರೆ ಹಿಂಗ್ ಮಾತಾಡ್ತಿ. ಅದೆಲ್ಲ ಬಿಡ್ಲೆ, ಕೊಡ್ಲೆ 200 ರೂಪಾಯಿ ಇದ್ರು ಕೊಡು.
ಇಲ್ಲ ನನ್ನ ಕಡೆ ಎಷ್ಟು ಸತ ಹೇಳ್ಬೇಕು ನಿನಗ, ಇನ್ನ ಹೆಂಗ್ ಹೇಳ್ಬೇಕು ನಿನಗ? ಇಲ್ಲ ನನ್ನ ಕಡೆ 2 ರೂಪಾಯಿನೂ ಇಲ್ಲ, 200 ಅಲ್ಲ 2 ರೂಪಾಯಿನೂ ಇಲ್ಲ. ಸುಳ್ಳ ನನ್ನ ತಲೆ ತಿನ್ನಕ ಬೇಡ, ಹೋಗಿಲ್ಲಿಂದ.
ಆತ, 200 ರೂಪಾಯಿ ಬೇಡ, 100 ರೂಪಾಯಿ ಕೊಡ್ಲಿ.
ಇಲ್ಲ ಮಾರಾಯ, ನನ್ನ ಕಡೆ ಎದಕ್ ತಲೆ ತಿನ್ನಾಕತ್ತಿ? ಇದ್ರು ಕೊಡ್ತಿದ್ದಿಲ್ಲ, ಇಲ್ಲ ನನ್ನಂತೆಕ.
ಆ ಕಲ್ಲೋಕಾರ ಕೊಡ್ಬೇಕಂದಿದ್ದೆಲ್ಲ, ಅವ್ರಿಗೆ ಕೊಟ್ಟನಂದಿದ್ದೆಲ್ಲ ನೀನು, ಅವ್ರು ಕೊಟ್ಟಾರ ನಾ ಹೊಳ್ಳೆ ಕೊಡ್ಲಿಕ್ಕೆ ಹೇಳು. ಅವ್ರ ಮನಿಗೆ ಹೋಗಿ ಇಸ್ಕೊಂಡು ಹೋಗ್ಲೇ ನಾನು.
ಯಾರು ಆಕಿ? ಕಲ್ಯ ಕಲ್ಲಿ ಗುಲಿ 100 ರೂಪಾಯಿ ಕೊಟ್ಟ ಯಾ ದಿನ ಆತು, ಇನ್ನ ಹೊಳ್ಳಿ ಕೊಡುವಾಳು. ನೀ ಹೋದ್ರ ನೀನು ಕೊಡ್ತಾಳ. ಈಗ ನಾನ ಒಂದ್ ದಿನ ಅಡ್ಯಾಡ್ತಾನ ಆಕಿ ಮನಿಗೆ, ದಿನ ಹೊಕ್ಕನಿ ಬರ್ತಾನಿ ಹೊಕ್ಕನಿ ಬರ್ತಾನಿ. ಕೊಡುವ 100 ರೂಪಾಯಿ ಅಂತಂದ್ರ ಎಲ್ಲೆಲ್ಲಿ ಕೊಡುವಾಳಕಿ? ಊರ್ ಬಿಡಾಡಿ ಇಸ್ಕೊಳ್ಳೋ ಮುಂದೆ ಎಂತ ಚಂದ ಜಯಕ್ಕ ನಾಳೆ ಕೊಡ್ತಾನೆ ಸಂಜೆಗೆ ಕೊಡ್ತಾನೆ ಅಂತ ಇಸ್ಕೊಂಡು ಎಲ್ಲೆಲ್ಲಿ ಹಿಡಿ ಅನ್ವಾಳ್ ನೋಡು. ಇಂದು ಕೊಡ್ತಾನಿ ನಾಳೆ ಕೊಡ್ತಾನಿ, ನಾಳೆ ಕೊಡ್ತಾನೆ ಇಂದು ಕೊಡ್ತಾನೆ ಅಂತಾಳೆ. ಎಲ್ಲೆಲ್ಲಿ ಕೊಡುವಾಳು? 100 ರೂಪಾಯಿಕ ಒಂದು 100 ಸತ ಅಡ್ಡಾಡಿದ್ದೆ ನೋಡು ಬಿಡಾಡಿ ಮನಿಗೆ. ಇಸ್ಕೊಳ್ಳೋ ಮುಂದ್ರೆ ಎಂತ ಚಂದ ಇಸ್ಕೋತಾರು, ಹೊಳ್ಳಿ ಕೊಡು ಮುಂದೆ ಇಟ್ಟು ನಾಟಕ ಮಾಡ್ತಾರ ಊರ್ ಬಿಡಾಡ್ಯಾರ. ಆಕಿ ಕಲ್ಲಿ ಗುಲಿ ಎಲ್ಲೆಲ್ಲಿ ಕೊಡುವಾಳ? ಆಕಿಗೆ ಆಕಿ ಹೇಳ್ತಾನ ಆಕಿಗೆ ಆ 100 ರೂಪಾಯಿ ಇಸ್ಕೊಂಡ ಮ್ಯಾಲೆ ಚಂದಾಗೆ ಹೇಳಿ ಬರ್ತಾನೆ. ಈಗ 100 ರೂಪಾಯಿ ಕೊಡೋ ಮಟ ಏನು ಮಾತಾಡೋದಿಲ್ಲ ಆಕಿಗೆ, ಕಲ್ಲವ್ವ ಅಂತಾನ ಚಂದಾಗಿ ಮಾತಾಡ್ತಾನೆ. ಆಮೇಲೆ ಹೇಳ್ತಾನ ಆಕಿಗೆ.
ಅಲ್ಲ ಈಕಿನ ಬಿಡಾಡಿನ ಹೆಂಗ್ ಬೇಯಾಕತ್ತಾಳ ನೋಡ ಪಾತಿಮಾ. ಅಲ್ಲ ನಾ ಏನ್ ಕೊಡುದಿಲ್ಲ ಅಂದ ಈಕಿಗೆ? ಆ ಕೊಡತೇನಿವ ನನ್ನಂತೆ ಇಲ್ಲ ಅಂತ ಹೇಳಿ ಎಂತ ಚಂದ ಹೇಳೇನಿ ನೋಡ. ಈಕಿನ ಜೈಯಿನ ಹೆಂಗ್ ಮಾತಾಡ್ತಾಳ ನನಗ.
ನೋಡ್ಕಲ್ಲೋಕ್ಕ, ಹೆಂಗಂದ್ರೆ ನೋಡಕಿ ಏನ್ ಮಾಡ್ತೀಯ ನೋಡ್.
ಅಲ್ಲ ಊರ್ ಬಿಡಾಡಿ, ಆ ನನ್ ಮನಿಗ್ ಬಂದಾಗೊಮ್ಮೆ ಪುಗ್ಶೆಟ್ಟಿ ಎಲ್ಲಾ ಪೆಷಲ್ ಪೆಷಲ್ ತಿಂದ್ ಬಂದಾಳ. ಕರೆ ಹೇಳ್ಬೇಕಂದ್ರ ಆಕಿ ತಿಂದಿದ್ದೆಲ್ಲ ಲೆಕ್ಕ ಹಾಕಿರ ಈಕಿ 100 ರೂಪಾಯಿ ಯಾವಾಗ ಮುಟ್ಟಿ ಹೋಗೈತಿ. ಈಕೆ ಇನ್ನ ನನಗ ಎಕ್ಸ್ಟ್ರಾ ರೊಕ್ಕ ಕೊಡ್ಬೇಕ. ನಾನು ಹೋಗ್ಲಿ ಬಿಡು ಅಂತೇಳಿ ಸುಮ್ನ ಆದ್ರ ಊರ್ ಬಿಡಾಡಿ ನನಗ ಬಾಯಿಗೆ ಬಂದಂಗ ಮಾತಾಡ್ತಾಳು. ಜಯ್ಯಿ ಐತಿ ಬಾಲೆ ನಿನಗ ಮಾಡ್ತನ್ ಬಾ, 100 ರೂಪಾಯಿ ಕೊಡ್ತನ್ ಬಾ ನಿನಗ, ಹೆಂಗ್ ಕೊಡ್ಬೇಕಲ್ಲ ಹಂಗ ಕೊಡ್ತೇನೆ ನಿನಗ. ಈಗ ಕೊಡಾಕ ಬಂದಿದ್ನಿ ನಾನು, ಆ ಕೈಯಾಗ ರೊಕ್ಕ ಹಿಡ್ಕೊಂಡು ಕೊಟ್ಟು ಹೋದ್ರಾತಿಕಿ 100 ರೂಪಾಯಿ ಅಂತ ಬಂದ್ರ ಊರು ಬಿಡಾಡಿ ಬಾಯಿಗೆ ಬಂದಿದ್ದ ಮಾತಾಡ್ತಾಳು. ಬಾರ ಪಾತಿಮ, ಹೊಳ್ ಹೋಗುನ್ ಬಾ. ಬರ್ಲಿ ಬಾಯ್ಕಿ ಜೈ ನನ್ನ ಮನಿಗೆ 100 ರೂಪಾಯಿ ಕೇಳ್ಕೊಂಡು ಅವಾಗ ಹೇಳ್ತಾನಕಿ. ಬಾ ಹೋಗುನ್ ಬಾ, ಹೊಳ್ ಹೋಗುನ್ ಬಾ.
ಏ ಹೋಗುನ್ ತಡಿಯ ಕಲ್ಲವಕ್ಕ, ಇನ್ನೊಂದಿಟ್ಟು ಜಗಳ ನೋಡಿ ಹೋಗುನ್ ತಡಿ. ಇಬ್ರು ಗಂಡ ಹೆಂಡತಿ ಎಷ್ಟು ಚಂದ ಜಗಳ ಮಾಡಕತ್ತಾರಲ್ಲ, ನನಗ ಹಿಂಗ ಜಗಳ ನೋಡೋದಂದ್ರ ಬಾಳ ಇಷ್ಟ. ಅದಕ್ಕೆ ಇನ್ನೊಂದಿಟ್ಟು ನಿಂತು ನೋಡಿ ಹೋಗುನಂತ.
ಏ ಯವ್ವ, ಆಕಿ ನನ್ನ ಬಾಯಿ ತುಂಬ ಬೇಯಾಕತ್ತಾಳು. ಇನ್ನೊಂದಿಟ್ಟು ನಿಂತಿ ಅಂದ್ರೆ ಇನ್ನ ಏನೇನು ಬೈತಾಳ ಯಾರಿಗ್ ಗೊತ್ತು. ಯವ್ವ ವಲ್ಲೇವ, ನಾವ್ನೆಲ್ಲ ಕೇಳಿಸ್ಕೊಕ. ಬಾರ ಯವ್ವ, ಹೋಗುನ್ ಬಾ ಪಾತಿಮ.
ತಡಿಯ ಕಲ್ಲವಕ್ಕ, ಹೋಗುನು ಪ್ಲೀಸ್. ಇನ್ನೊಂದಿಟ ನಿಂತ್ ನೋಡುನ್ ತಡಿ, ಎಷ್ಟು ಚಂದ ಜಗಳ ಮಾಡಕತ್ತಾರ ಗಂಡ ಹೆಂಡತಿ.
ಯವ್ವ ತಾಯಿ, ನಿನಗ ಗಂಡ ಹೆಂಡತಿ ಜಗಳ ನೋಡ್ಬೇಕಂದ್ರ ಮನಿಗ್ ಹೋಗಿ ನೀನ ನಿನ್ ಗಂಡನ್ ಕೂಡ ಜಗಳ ತೆಗೆದ್ ಬಿಡು. ಇನ್ನೊಬ್ರು ನೋಡುದ್ಯಾಕ ನಿನಗ ಲೈವ್ ಎಕ್ಸ್ಪೀರಿಯನ್ಸ್ ಆಗತ್ತ. ಬಾ ಹೋಗೋಣ ಬಾ ಮೊದ್ಲ.
ಆತ್ ನಡಿಯವ, ನೀ ಏನ್ ಎಲ್ಲಿ ನಿಂದ್ರಾಕ್ ಒಲ್ಲೆಂತಿ, ಆತ್ ನಡಿ ಹೋಗುನ್.